ಮಾಯಾದ ಮಹಾದುಲಿಂಗ ಅಣ್ಣ ತಮ್ಮರಿಗೆ ಔದು ಸಿದ್ಧ ಬಿಳ್ಯಾಣ ಸಿದ್ಧಗ ವಿದ್ಯಾ ಬುದ್ಧಿ ಕಲಿಸಿ ಪ್ರವೀಣ ಮಾಡದ.
ಹೌದು.
ನಾನೂರು ವರ್ವಿನ ಮಕ್ಕಳು ಪ್ರಾಯಕ್ಕೆ ಬಂದ್ರು ಭೂತಾಳ ಸಿದ್ಧಗೆ ಹಚ್ಚಿ ಅಂಶದ ಮುತ್ಯ ಕನ್ಯಾ ತೆಗಿಲಿಕ್ಕೆ ಹೇಳ್ತಾನ.
ಹಾ ಹಾ.
ಯಾಕ ವೈಭವದಿಂದ ಲಗ್ನ ಮಾಡೋದದ ಧರ್ಮರದು.
ಹೌದು ಹೌದು.
ಅವಾಗ ತಾಯಿನೇಳ ಕೊಂತುಬಾಯಿ ಯಾವ ರೀತಿಯಿಂದ ತನ್ನ ಹಿರಿಭಾವ ಉದುಸಿದ್ದನ ಮಾತ ಕೇಳಿ ಮಧ್ಯರಾತ್ರಿಯಾಗ ಧರ್ಮರ ಮನ್ಯಾಗ ಎಲ್ಲಾರು ಮನ್ಕೋದಿದ್ರು. ಯಾರಿಗೆ ಎತ್ತರ ಇದ್ದಿತ್ತಲ್ಲ ಆ ಎಳಗೆ ಹೇಳಕ್ಕಿ, ಯಾರಿಗೆ ಕಣ್ಣಿಗೆ ಬೀಳಾರ್ದಂಗ ಎದ್ದು ಜಾಮ ಝಳಕ ಮಾಡಿ ಪಿತಾಂಬರಿ ಉಟ್ಟು ಪಂಚಾರ್ತಿ ತಗೊಂಡು ಗುಡ್ಡಕ್ಕೆ ಯಾವ ರೀತಿಯಿಂದ ಮಾವನ ಭಕ್ತಿಗೆ ಹೋಗುತ್ತಾಳ ಕೇಳ್ರಿ ಬಂಧುಗಳೇ.
ಹೌದು.
ಬಾರೋ ನನ್ನ ಎನ ಮೇಲೆ ಬ್ಯಾಡೋ ಕೋಪ, ಯಾವತ ನಿಂದೆ ನೆನಪ, ಉರ್ತೇನ ತುಪ್ಪದ ದೀಪ, ಯಾವತ ನಿಂದೆ ನೆನಪ, ಉರ್ತೇನ ತುಪ್ಪದ ದೀಪ. ಪೂಜೆಗೆ ಪನ್ನೀರ ಪುಷ್ಪ ಮಾಡಲು ತಂದೇನು, ಪೂಜೆಗೆ ಪನ್ನೀರ ಪುಷ್ಪ.
ಬಾರೋ ನನ್ನ ಬಾರೋ ನನ್ನ ಎನ ಮೇಲ್ಯಾಗ ಬ್ಯಾಡೋ ಕೋಪ, ಯಾವತ್ತ ನಿಂದೆ ನೆನಪ,
ಹಚ್ಚುವೆ ತುಪ್ಪದ ದೀಪ,
ಯಾವತ್ತ ನಿಂದೆ ನೆನಪ,
ಏ ಹಚ್ಚುವೆ ತುಪ್ಪದ ದೀಪ,
ಪೂಜೆಗೆ ಪನ್ನೀರ ಪುಷ್ಪ,
ದೇವ ನಿನ್ನ
ಪೂಜೆಗೆ ಪನ್ನೀರ ಪುಷ್ಪ.
ಭಕ್ತರಮಯ ಕುಂಬಾರ ಸಾಕಡ್ ಬೆಳ್ಳಿ ಬಂಗಾರ, ಮಕ್ಕಳ ಇಲ್ಲ ಸತಿಪತಿ ಮನದಾಗ ಮರ ಮರ. ಏ ಮಕ್ಕಳ ಇಲ್ಲ ಸತಿಪತಿ ಇದ್ದ ಮರ ಮರ,
ಆ
ಅವರೇ ಮಾಡಿದ ಉದ್ಧಾರ.
ನೀಡಿ ಕರಿಕ ಭಂಡಾರ
ಹುಟ್ಟ ಬಂಜರಿಗೆ ಮಕ್ಕಳ ಕೊಟ್ಟಿದಿ ಮನದಾಗ ಯಾರ ಉಮೆದಾರ.
ಆಗ್ಯಾರ ಉಮೆದಾರ
ಹುಟ್ಟ ಬಂಜರಿಗೆ ಮಕ್ಕಳ ಕೊಟ್ಟಿದಿ ಮನದಾಗ ಯಾರ ಉಮೆದಾರ.
ಉಮೆದಾರ.
ಯಾವತ್ತ ಮಾಡ್ತೀರು ಶಿವ ಧ್ಯಾನ ಈ ಭವದಾಗ ಪಡದಾರ ಬಹುಮಾನ.
ಈ ಭವದೊಳ ಪಡೆದಾರ ಬಹುಮಾನ,
ಏ ಯಾವತ್ತ ಮಾಡ್ತೀರು ಶಿವ ಧ್ಯಾನ ಈ ಭವದಾಗ ಪಡದಾರ
ಭವದೊಳ ಪಡೆದಾರ ಬಹುಮಾನ.
ಭಕ್ತ್ಯಾಗ ನೀವಳ ಮನದಾಗ ಸರಳ, ದೇವರ್ ಹಿಡ್ದಾನ ನೆರಳ.
ನೆರಳ
ಏ ಭಕ್ತ್ಯಾಗ ನೀವಳ ಮನದಾಗ ಸರಳ, ದೇವರ್ ಹಿಡ್ದಾನ ನೆರಳ.
ಮನದಾಗದಳ ದೇವರಿಡ್ದಾನು ನೆರಳ.
ಬಾರೋ ನೀ ನನ್ನ ಬಾರೋ ನೀ ನನ್ನ ಎನ ಮೇಲಾಗ ಬ್ಯಾಡೋ ಕೋಪ.
ಬಾರೋ ಪಾಯನ ಮೇಲಾಗ ಬ್ಯಾಡೋ ಪಾ.
ಯಾವತ್ತ ನಿಂದೆ ನೆನಪ
ಹಚ್ಚುವೆ ತುಪ್ಪದ ದೀಪ,
ಉರ್ತೇನ ತುಪ್ಪದ ದೀಪ.
ಯಾವತ್ತ ನಿಂದೆ ನೆನಪ.
ಪೂಜೆಗೆ ಬನ್ನಿರ ಪುಷ್ಪ, ಮಾವ ತಂದೇನೋ ಪೂಜೆಗೆ ಬನ್ನಿರ ಪುಷ್ಪ.
ಬಾರೋ ನೀನಪ್ಪ, ಬಾರೋ ನೀನಪ್ಪ, ಎನ ಮೇಲಾಗ ಬ್ಯಾಡೋ ಗೋಪ.
ಬಾರೋ ನೀ ಬಾರೋ ಗೋಪ.
ಯಾವತ್ತ ನಿಂದೆ ನೆನಪ,
ಏ ಉರುತೇನ ತುಪ್ಪದ ದೀಪ,
ಉರಿತೇನ ತುಪ್ಪದ ದೀಪ.
ಏ ಯಾವತ್ತ ನಿಂದ ನೆನಪ.
ಪೂಜೆಗೆ ಪನ್ನೀರ ಪುಷ್ಪ, ಮಾವ ನಿನ್ನ ಪೂಜೆಗೆ ಪನ್ನೀರ ಪುಷ್ಪ.
ನೀರ ಪುಷ್ಪ ಪೂಜೆಗೆ ಪನ್ನೀರ ಪುಷ್ಪ.
ಹೊನ್ನ ಬೆವ್ರಿಗೆ ಛೇತ್ರ
ಆ
ನ್ಯಾಯಾಣಿ ಮಕ್ಕಳ ತರ್ತೀರ ನೀರ.
ನೀರ
ಅರಕೇರಿ ಅರಮನೆ ಬೆವ್ರಿಗೆ ಗುರುಮನೆ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದೆಗೆ ಅಂಶಿದ್ದ ಮುತ್ಯನ ಸಿದ್ಧಟಿಗೆ ಕೇಳ್ರಿ ಬಂಧುಗಳೇ.
ಹೌದು ಹೌದು.
ಯೋಗಿನಾದ ಅಂಶಿದ್ದ ಮುತ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಒರುವಿನ ಮಕ್ಕಳು.
ಹೌದು ಹೌದು. ಯಾರ್ಯಾರಿಪ್ಪ?
ಮಾಯದ ಮಗ ಮಹಾದೂಲಿಂಗ, ತೇರ್ವಾಡ ಮಗರಾಜ್ ಸಿದ್ಧ, ಕರ್ಣಿ ಮಲಕಾರ ಸಿದ್ಧ, ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದು.
ಅವತಾರ ಉದು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ಯ, ಕಡಿಹುಟ್ಟ ಧರ್ಮ ಜ್ಯೋತಿ ಕನ್ನ ಮುತ್ಯ, ಇವರು ನಾಲ್ನೂರು ವರುವಿನ ಮಕ್ಕಳು.
ಹೌದು.
ನಾಲ್ನೂರು ವರುವಿನ ಮಕ್ಕಳು ಮುಂದ ಪುಣ್ಯದ ಮಕ್ಕಳೆಲ್ಲ ಜಗತ್ತದಾಗ ಸಿದ್ಧಟಿಗೆ ಮಾಡ್ಲಗತ್ರು.
ಹಾ ಹಾ.
ಮಾಯಾದ ಮಹಾದುಲಿಂಗ ಅಣ್ಣ ತಮ್ಮರಿಗೆ ಔದು ಸಿದ್ಧ ಬಿಳಿಯಾಣ ಸಿದ್ಧಗ ವಿದ್ಯಾ ಬುದ್ಧಿ ಕಲಿಸಿ ಪ್ರವೀಣ ಮಾಡದ.
ಹೌದು.
ನಾನೂರು ವರುವಿನ ಮಕ್ಕಳು ಪ್ರಾಯಕ್ಕೆ ಬಂದ್ರು. ಭೂತಾಳ ಸಿದ್ಧಗೆ ಹಚ್ಚ ಅಂಶದ ಮುತ್ಯ ಕನ್ಯಾ ತೆಗಿಲಿಕ್ಕೆ ಹೇಳ್ತಾನ.
ಹಾ ಹಾ.
ಯಾಕ ವೈಭವದಿಂದ ಲಗ್ನ ಮಾಡೋದದ ಧರ್ಮರದು.
ಹೌದು.
ಅವಾಗ ಭೂತಾಳ ಸಿದ್ಧ ಹೆಣ್ಣು ನೋಡಕ್ ಹೊಂಟ.
ಹೌದು. ಎಲ್ಲೆಲ್ರಿಪ್ಪ?
ಅರ್ಜುನಿಗೆ ದೈಗೋಣ ಗೌಡನ ಮಗಳು ಮಲ್ಲುಬಾಯಿಗೆ ಔದು ಸಿದ್ಧಗೆ ಗಟ್ಟಿ ಮಾಡದ.
ಹೌದು.
ಬಬಲಾದಿ ಸಿದ್ಧಗೊಂಡ ಗೌಡನ ಮಗಳು ಕೊಂತುಬಾಯಿಗೆ ಬಿಳಿಯಾಣ ಸಿದ್ಧಗೆ ಗಟ್ಟಿ ಮಾಡದ.
ಹೌದು.
ತಿಕ್ಕೊಂಡಿ ರಾಮಗೊಂಡ ಗೌಡನ ಮಗಳು ಸ್ವಾಂಬಾಯಿಗೆ ಸ್ವಾಮಣ ಮುತ್ಯಾಗ ಗಟ್ಟಿ ಮಾಡದ. ಅವಾಸಂಕ ರಾಯಣಗೌಡನ ಮಗಳು ಕನಬಾಯಿಗೆ ಕಣ್ಣು ಮುತ್ಯಾಗ ಗಟ್ಟಿ ಮಾಡದ.
ಹೌದು ಹೌದು.
ಧರ್ಮರದ ವೈಭವದಿಂದ ಲಗ್ನ ಆಯ್ತು. ಮುಂದೆ ಕೆಲವು ವರ್ಷ ಗತಿಸೋಯ್ತು ಗತಿಸೋಯ್ತು. ನನ್ನ ತಾಯಿನೇಳ ಬಿಳಿಯಾಣ ಸಿದ್ಧನ ಮಡದಿ ಬಬಲಾದಿ ಕೊಂತೆವಾಯಿಗೆ ಐದು ಮಂದಿ ಮಕ್ಕಳು ಹುಟ್ಟಿರು.
ಹೌದು ಹೌದು. ಯಾರ್ಯಾರಿಪ್ಪ?
ಇಂದಾಪುರ ಬುಳೋಗಿಸಿದ್ದ, ಹೊನಮುಳ್ಯಾದ ಹೋಗಿಸಿದ್ದ, ಉಗ್ರದ ಪದ್ಮೋಗಿಸಿದ, ಪಂಚ ಪೂಜಾದಿಗೌಡ ಅಚ್ಚಗೈದ ಶೀಲಿಸಿದ್ದ.
ಹೌದು ಹೌದು.
ಐದು ಮಂದಿ ಮಕ್ಕಳಿದ್ರು. ತಾಯಿನೇಳ ಕೊಂತುಬಾಯಿ ಒಂದು ದಿನ ಏನೈತ್ರಿ, ನಾಲ್ವರು ನೆಗೆಣಿ ಮಕ್ಕಳು ರನ್ನದ ಕೂಡ ಬಣ್ಣದ ಶಿಂಬಿ ತಗೊಂಡು ಎಲ್ಲಿ ಬೋರಿ ಹಳ್ಳಕ್ಕ ಹೋಗಿ ನೀರು ಭರ್ತಿ ಮಾಡಿ ನೀರು ತುಂಬ್ಕೋತಿದ್ರು ಎಲ್ಲಾರು.
ಏನೈತ್ರಿ? ಬೋರಿ ಹಳ್ಳಕ್ಕ ಹೌದು.
ಕೊಂತ್ಯವಾಯಿ ಸುಮ್ಮಕೊಂಡಿರ್ಲಿಲ್ಲ, ಮನಸ್ಸದಾಗ ಸಂಕಲ್ಪ ಮಾಡಿದಳು.
ಏನ್ ಮಾಡಿದಳ್ರಿಪ್ಪ?
ಮಾವೂನಂತ ಚಲುವಕ್ಕಿ, ಭಾವನಂತ ಉಗ್ರ, ಹಿಂಡ ಸಿದ್ಧರೊಳಗ ಪುಂಡ ಮಗ ಸಾಕ್ಷಾತ್ ನನ್ನ ಮಾವ ಪ್ರತಿ ಅವತಾರ ತೊಟ್ಟು ನನ್ನ ಹೊಟ್ಟೆಲಿ ಹುಟ್ಟಿ ಬರಬೇಕಂತೇಳಿ ಸಂಕಲ್ಪ ತೊಟ್ಟಳು.
ಹೌದು. ಹೌದು ಹೌದು.
ಯಾರು?
ಕೊಂತುಬಾಯಿ.
ಕೊಂತಾದೇವಿ.
ಹೌದು.
ನೀರು ಕೂಡ ತಗೊಂಡು ಹೋಗುತ್ತಿದ್ರು. ಧರ್ಮದ ಕಟ್ಟಿ ಮ್ಯಾಗ ನಾಲ್ವರು ಧರ್ಮರು ಪಗಡಿ ಆಟ ಆಡ್ತಿದ್ರು.
ಹಾ ಹಾ.
ಹೌದು ಸಿದ್ಧಗೆ ಮಾತರುವಾಗಿತ್ತು ಕ ಧರ್ಮದ ಕಟ್ಟಿ ಮ್ಯಾಗೆ.
ಹೌದು.
ಚಿಟ್ಟಿಗೇರಿ ನಿತ್ತ ಎದ್ದು ನಿತ್ತ ಹೇಳತ್ತಾನ, ಏ ಮಲ್ಲುಬಾಯಿ, ಕೊಂತುಬಾಯಿ, ಸ್ವಾಂಬಾಯಿ, ಕನಬಾಯಿ, ನೀರು ತಗೊಂಡು ಧರ್ಮರ ಮನೆಗೆ ಹೊಂಟಿರಿ ನಿಂದ್ರಿ ನೋಡ್ರಿ.
ಹೌದು.
ಕೇಳತ್ತಾನ ಹೌದು ಸಿದ್ಧ, ನಾಲ್ವರು ನೀವು ನೆಗೆಣಿ ಮಕ್ಕಳು ಬೋರಿ ಹಳ್ಳಕರಿ ಹೋಗಿ ನೀರು ತುಂಬಿಕೊಂಡು ಬಂದೀರಿ.
ಏನತ್ತರಿ? ಹೌದು.
ಕರೆ ನಿಮ್ಮರದ ಒಬ್ರು ಯಾನ್ರ ಮನಸ್ಸದಾಗ ಏನಾರೇ ಸಂಕಲ್ಪಗಿಲ್ಲ ತೊಟ್ಟಿರೇನು? ನಾ ಇಲ್ಲ ನೀ ಇಲ್ಲ ಅಂದ್ರಿ ಇವರು. ನಾವು ಹೋಗಿ ಸುಮ್ಮನೆ ನೀರು ತೊಗೊಂಡು ಹೊಂಟಿದ್ದೇವೆ ಅಂದ್ರೆ ಅವ್ರು.
ಹೌದು.
ಕೊಂತುಬಾಯಿ ಓಡಿ ಹೋಗಿ ಭಾವನ ಪಾದ ಹಿಡಿತಾಳ ಢಕ್ಕನೆ, ಭಾವ ನಾ ಸಂಕಲ್ಪ ಮಾಡೋದು ಕರೆಯದ. ಏನು ಮಾಡಿದಿ? ಮಾವನಂತ ಚಲುವಕ್ಕಿ ಭಾವನಂತ ಉಗ್ರ ಹಿಂಡ ಶೆಡ್ದರೊಳಗ ಪುಂಡ ಮಗ ಸಾಕ್ಷಾತ್ ನನ್ನ ಮಾವನೇ ನನ್ನ ಹೊಟ್ಟಿಲಿ ಹುಟ್ಟಿ ಬರ್ಬೇಕಂತೇಳಿ ನಾ ಸಂಕಲ್ಪ ತೊಟ್ಟಿದ್ದು.
ಹೌದ್.
ಏ ಕೊಂತಾದೇವಿ ನೋಡ್ರಿ, ಯಾವುದು ಶುದ್ಧ ಹ್ಯಾಂಗ ಮಾತಾಡ್ತಾನ.
ಏನತ್ತ?
ತಮ್ಮನ ಹೆಂಡತಿ ಬಿಳಿಯಾಣ ಶುದ್ಧನ ಹೆಂಡತಿ ಕೊಂತುಬಾಯಿಗೆ ಹೇಳ್ತಾನ, ಕೊಂತುಬಾಯಿ ಹೇಳ ಭಾವ ಅಂದಳು ಕೊಂತುಬಾಯಿ.
ಹಾ ಹಾ
ಬೋರಿ ಹಳ್ಳಕ್ಕೆ ಹಳ್ಳ ಕೊಳದಾಗ ಹೋಗಿ ಫಲ ಬೇಡದ್ರೆ ಕುಡ್ಲಿಕ್ಕೆ ಹುಲ್ಲು ಬೀಜ ಇಲ್ಲವು.
ಹೌದು ಹೌದು.
ಕೈಲಾಸದಾಗ ಒಂದಲ್ಲ ಎರಡಲ್ಲ ಏಳು ಅವತಾರದಲ್ಲಿ ಗುರುನಾಥನ ಸೇವಾ ಮಾಡಿ ನಿನ್ನ ಮಾವ ಅಂಶಿದ್ದ ಎಲ್ಲಾನೇ ಪಡ್ಕೊಂಡ ಬಂದವದಾನ.
ಹೌದು ಹೌದು.
ಏನೋ ಸಂತಾನ ಭಾಗ್ಯ ಪಡೆದಾನ, ಬೆಳಿ ಕೀಲು ಪಡೆದಾನ, ಹಿಂಗ ಯಾರಿಗೆ ಏನು ಬೇಕೆಲ್ಲಾನೇ ಪಡ್ಕೊಂಡು ಬಂದವದಾನ.
ಹೌದು.
ಮಾಯಾದ ಗುಡ್ಡದ ಮ್ಯಾಗ ತ್ರಿಕಾಲದೊಳಗೆ ಜಾಗೃತದಾನ. ಎಲ್ಲಿ? ಮಾಯಾದ ಗುಡ್ಡದ ಮ್ಯಾಗ ನಿನ್ನ ಮಾವ ತ್ರಿಕಾಲದಾಗ ಜಾಗೃತದಾನ.
ಹೌದು.
ಗುರುನಾಥಗ ತಗೊಂಡ ಧರಿಗಳದ ಬಂದವನ ನಿನ್ನ ಮಾವ, ಹೋಗಿ ನಿನ್ನ ಮಾವನ ಭಕ್ತಿ ಮಾಡು, ನಿನಗ ಆ ಫಲ ಸಿಗುತ್ತದ.
ಹೌದು ಹೌದು.
ಅವಾಗ ತಾಯಿನೇಳ ಕೊಂತುಬಾಯಿ ಯಾವ ರೀತಿಯಿಂದ ತನ್ನ ಹಿರಿಭಾವ ಉದುಸಿದ್ದನ ಮಾತ ಕೇಳಿ ಮಧ್ಯರಾತ್ರಿಯಾಗ ಧರ್ಮರ ಮನ್ಯಾಗ ಎಲ್ಲಾರು ಮನ್ಕೋದಿದ್ರು. ಯಾರಿಗೆ ಎತ್ತರ ಇದ್ದಿತ್ತಲ್ಲ ಆ ಎಳಗೆ ಹೇಳಕ್ಕಿ, ಯಾರಿಗೆ ಕಣ್ಣಿಗೆ ಬೀಳಾರ್ದಂಗ ಎದ್ದು ಜಾಮ ಝಳಕ ಮಾಡಿ ಪಿತಾಂಬರಿ ಉಟ್ಟು ಪಂಚಾರ್ತಿ ತಗೊಂಡು ಗುಡ್ಡಕ್ಕೆ ಯಾವ ರೀತಿಯಿಂದ ಮಾವನ ಭಕ್ತಿಗೆ ಹೋಗುತ್ತಾಳೆ ಕೇಳ್ರಿ ಬಂಧುಗಳೇ.
ಹೌದು.
ವನ್ನಭ್ಯೂರ್ಗಿ ಕ್ಷೇತ್ರ
ಆ
ನೆಗಣಿ ಮಕ್ಕಳ ತರ್ತೀರ ನೀರ,
ಆ
ಬೋರಿ ಹಳ್ಳದಾಗ ಸಂಕಲ್ಪ ಮಾಡಿ ಕೊಂದ ಮಾಡ್ಯಾಳ ಸೂರ್ಯ ನಮಸ್ಕಾರ.
ಮಡಳ ದೂರ ನಮಸ್ಕಾರ.
ಏ ಬೋರಿ ಹಳ್ಳದಾಗ ಸಂಕಲ್ಪ ಮಾಡಿ ಕೊಂದ ಮಾಡ್ಯಾಳ ಸೂರ್ಯ ನಮಸ್ಕಾರ.
ಕಾರ
ಮಾವನಂತ ಉತ್ತಾರ,
ಆ
ಭಾವನಂತ ಉಗ್ಗಾರ,
ಕಾರ
ನೀನೇ ನನ್ನ ಹೊಟ್ಟಿಲಿ ಹುಟ್ಟಿ ಬರ್ಬೇಕಂದಳ ದೇವರ.
ಕಂದಳ ದೇವರ
ತಾಯಿ ಕೊಂತ್ಯವ ಮಾಡ್ಯಾಳ ತಾಶಿಂಬಿ ಅದ್ರ ಮೇಲೆ ಇಟ್ಟಾಳ.
ಅದ್ರ ಮೇಲೆ ಇಟ್ಟಾಳ ಕೊಡ ತುಂಬಿ,
ಏ ಕೊಂತ್ಯವ್ವ ಮಾಡ್ಯಾಳ ತಾಶಿಂಬಿ,
ಅದ್ರ ಮೇಲೆ ಇಟ್ಟಾಳ ಕೊಡ ತುಂಬಿ.
ನನ್ನ ಕೊಂತ್ಯವ್ವ ತಾಯಿ ಮಾಡ್ಯಾಳ ಶಾಯಿ ಮನಿಯಾಗ ಭಯದ ದೇವಿ.
ಅದು ದೇವಿ
ಏ ಕೊಂತ್ಯವ್ವ ತಾಯಿ ಮಾಡ್ಯಾಳ ಶಾಯಿ ಮನಿಯಾಗ ಭಯದ ದೇವಿ.
ಮಾಡ್ಯಾಳ ಶಾಯಿ ಮನಿಯಾಗ ಭಾಗ್ಯದ ದೇವಿ.
ಬಾರೋ ನೀ ನನ್ನ ಬಾರೋ ನೀ ನನ್ನ ಎನ ಮೇಲಾಗ ಬ್ಯಾಡೋ ಕೋಪ.
ಯಾವತ್ತ ನಿಂದೆ ನೆನಪ
ಹಚ್ಚುವೆ ತುಪ್ಪದ ದೀಪ.
ಪೂಜೆಗೆ ಬನ್ನಿರ ಪುಷ್ಪ ಮಾವ ನಿನ್ನ ಪೂಜೆಗೆ ಬನ್ನಿರ ಪುಷ್ಪ.
ಬಾರೋ ನನ್ನಪ್ಪ, ಬಾರೋ ನನ್ನಪ್ಪ, ಎನ ಮೇಲೆ ಬ್ಯಾಡೋ ಕೋಪ.
ಬಾರೋ ಬಾರೋ ಎನ ಮೇಲೆ ಬ್ಯಾಡೋ ಕೋಪ, ಯಾವತ್ತ ನಿಂದೆ ನೆನಪ
ಹಚ್ಚುವೆ ತುಪ್ಪದ ದೀಪ,
ಹಚ್ಚುವೆ ತುಪ್ಪದ ದೀಪ.
ಏ ಯಾವತನಿಂದ ನೆನಪ.
ಪೂಜೆಗೆ ಪನ್ನೀರ ಪೋತ,
ಪುಷ್ಪ ಮಾವ ನಿನ್ನ ಪೂಜೆಗೆ ಪನ್ನೀರ ಪುಷ್ಪ.
ಪೂಜೆಗೆ ಪನ್ನೀರ ಪುಷ್ಪ.
ನಾನೂರು ಸತ್ಯ ಧರ್ಮಾರ
ಆ
ಏನು ಮಾಡ್ತಿದ್ರು?
ಪಗಡಿ ಆಟ ಹೂಡ್ಯಾರ. ಅವತಾರ ಯಾವುದು ಸಿದ್ಧ ಕೊಂತ್ಯಾಗ ನೋಡಿ ಹೋಗಿ ನಿತ್ತನ ತಾಯಿದ
ಇದರ
ನಿನಗ ಬೇಕಾಗಿದ ಪುತ್ತಾರ.
ಕೊಂತ್ಯವ್ವ
ಭಕ್ತಿ ಮಾಡು ಬಲ ಜೋರ. ಹಳ್ಳ ಕೊಳ್ಳದಾಗ ಫಲ ಬೇಡಿ ಬಂದಿದೆ ಕೊಂತ್ಯವ ನೀ ಹತ್ತ ಪಾಮಾರ. ತಾಯಿ ಕೊಂತ್ಯವ ಮನದಲ್ಲಿ ಆನಂದೋ ತನ ಭಾವನ ಪಾದಿಗೆ ಕೊಂತ್ಯವ ಮನದಲ್ಲಿ ಆನಂದೋ
ಭಾವನ ಪಾದಿಗೆ ಶರಣಂದೋ, ತನ್ನ ಭಾವನ ಪಾದಿಗೆ ಶರಣಂದೋ.
ಏ ಕೊಂತ್ಯವ ತಾಯಿ ಮಾಡ್ದಿಳೋ ಶಾಯಿ ಮನಿಯಾಗ ಭಾಗ್ಯದ ದೇವಿ.
ಈ
ಬಾರೋ ನೀ ನನ್ನ ಬಾರೋ ನೀ ನನ್ನ ಎನ ಮೇಲಾಗ ಬ್ಯಾಡೋ ಗೋಪ.
ಪಾಯನ
ಯಾವತ್ತ ನಿಂದೆ ನೆನಪ
ಹಚ್ಚುವೆ ತುಪ್ಪದ ದೀಪ,
ಆಗಲ ಇರುಳ ನಿಂದೆ ನೆನಪ.
ಯಾವತ್ತ ನಿಂದೆ ನೆನಪ ಪೂಜೆಗೆ
ಪೂಜೆಗೆ ಪನ್ನೀರ ಪುಷ್ಪ ಮಾವ ನಿನ್ನ ಪೂಜೆಗೆ ಪನ್ನೀರ ಪುಷ್ಪ.
ಬಾರೋ ನೀನಪ್ಪ, ಬಾರೋ ನೀನಪ್ಪ, ಎನ ಮೇಲೆ ಬ್ಯಾಡೋ ಕೋಪ, ಯಾವತ್ತ ನಿಂದೆ ನೆನಪ ಹಚ್ಚುವೆ
ಬಾರೋ ನನ್ನಪ್ಪ, ಬಾರೋ ನನ್ನಪ್ಪ, ಬ್ಯಾಡೋ ಕೋಪ. ನಪ ಹಚ್ಚುವೆ ತುಪ್ಪದ ದೀಪ,
ಹಚ್ಚುವೆ ತುಪ್ಪದ ದೀಪ.
ಏ ಯಾವತನಿಂದ ನೆನಪ.
ಪೂಜೆಗೆ ಪನ್ನೀರ ಪೋತ,
ನೀರ ಪುಷ್ಪ ದೇವ ನಿನ್ನ ಪೂಜೆಗೆ ಪನ್ನೀರ ಪುಷ್ಪ.
ಪೂಜೆಗೆ ಪನ್ನೀರ ಪುಷ್ಪ.
ಮಧ್ಯರಾತ್ರಿ ಸೋಮವಾರ ಜಳಕ್ ಮಾಡ್ಯಾಗಳ ತಯ್ಯಾರ. ಕಂಚಿನಾರುತಿ ಪಂಚತಿ ಹಚ್ಕೊಂಡು ಗುಡ್ಡಕ ನಡೆದಾಳ ಭರ ಭರ. ಮುಮ್ಮ್ಯಾಡ್ ಗುಡ್ಡ ಗವ್ವಾರ ಸುಳುವಿಲ್ಲ ಯಾರ್ಯಾರ. ಹನ್ನೆರಡು ವರ್ಷ ಮಾವನ ಭಕ್ತಿ ಕೊಂದೇವ ಮಾಡ್ಯಾಳ ನಿರ್ಧಾರ.
ನೋಡ್ರಿ ಬಂಧುಗಳೇ, ಸೋಮಾರಕ್ಕೊಮ್ಮೆ ಐತಾರಕ್ಕೊಮ್ಮೆ ಬರೇ ಮಾಳಿಂಗರಾಯ ಮುತ್ಯಾಗ ಹೋಗ್ಲಕ್ಕ ನಮಗೆ ಬ್ಯಾಸರ ಆಗತ್ತದ, ಆಗತ್ತದಿಲ್ರಿ ಅವ.
ಏನಾಯ್ತ್ರಿ? ಹೌದು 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 ಹೌದು
ಯಾಕ ಮನ್ಯಾಗ ಹುಡುಗರು ಎಳತ್ತಾದ, ಗಂಡರಿ ಸಿಟ್ಟಿಗೆ ಬರ್ತಾ, ನಮ್ಮ ಮನ್ಯಾಗ ನೆಗೆಣಗಳರಿ ಏನ್ರ ಜಗಳ ಅನಿವಾರ್ಯ ಸಂಸಾರದೊಳಗೆ ಹೋಲಕ್ಕ ತಡ ಆಗತ್ತದ, ಆಗತ್ತದಿಲ್ಲ.
ಹೌದು ಹೌದು ಹೌದು
ಅಮಶುದ್ಧ ಮುತ್ಯನ ಸಸಿ ಬಿಳಿಯಾಣ ಶುದ್ಧನ ಮಡದಿ ಬಬಲಾದಿ ಕೊಂತ್ಯವಾಯಿ ಯಾರಿಗೆ ಗೊತ್ತಿಲ್ಲಾರ್ದಂಗ ಮಳಿ ಅಲ್ಲಿಲ್ಲ, ಚಳಿ ಅಲ್ಲಿಲ್ಲ, ಕಲ್ಲು ಅಲ್ಲಿಲ್ಲ, ಮುಳ್ಳು ಅಲ್ಲಿಲ್ಲ.
ಹೌದು. ಯಾರು? ಬ್ಯಾಸಿಗೆಯಲ್ಲಿಲ್ಲ, ಬಿಸಿಲಲ್ಲಿಲ್ಲ.
ಮಧ್ಯರಾತ್ರಿ ಬ್ಯಾಸಿಗಿರ್ತದ ಅಲ್ಲಿ.
ಹಾ
ಆ ಮಧ್ಯರಾತ್ರಿಯಾಗ ಎದ್ದು ಜಾಮ ಝಳಕ ಮಾಡಿ ಪಂಚಾರ್ತಿ ತಗೊಂಡು ನಡ್ಕೋತು ನಡ್ಕೋತು ಗುಡ್ಡಕ್ಕೆ ಹೋಗ್ತಿಳು. ಎಷ್ಟು ವರ್ಷ ಹೋದಳ್ರಿ?
ಹೌದು ಹೌದು. ಎಷ್ಟು ವರ್ಷ ರೀ ಪಾಪ್?
ಹನ್ನೆರಡು ವರ್ಷ ಭಕ್ತಿ ಮಾಡಿದಳು. ಒಂದು ದಿನ ಅಲ್ಲ, ಎರಡು ದಿನ ಇಲ್ಲ, ಹನ್ನೆರಡು ವರ್ಷಕ್ಕೆ ಒಂದೇ ದಿನ ಕಮ್ಮಿತ್ತು.
ಹೌದು.
ಹೌದೌದು.
ಅವಾಗ ಮಾವಗ ಅರುವಂಟೈತು. ಮಾವ ಮಾತಾಡ್ಸಿ ಕೇಳ್ತಾನ, ತಾಯಿ
ಏನತ್ರಿ?
ಇಟ್ಟು ಹಗಲಿರುಳ ಭಕ್ತಿ ನಂದು ಮಧ್ಯರಾತ್ರಿ ಒಳಗೆ ಬಂದು ಹಗಲಿರುಳ ದಿನಂಪ್ರತಿ ಭಕ್ತಿ ಮಾಡಗತ್ತಿ, ಇದರ ಹಿಂದ ಕಾರಣರ ಏನದ, ನಿನಗೆ ಏನು ಬೇಕಾದ್ರೆ ಹೇಳ, ನಾ ಕೊಡ್ತಾ ನಿನಗ ಹೇಳ್ದ.
ಹೌದು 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 ಹೌದು. ಏನ್ ಹೇಳಿದ್ರು ತಾಯಿ?
ಕೊಂತೆವ್ವ ನಿನ್ನ ಭಕ್ತಿ ಹಣ್ಣಾಗ್ಯದ.
ಹೌದು
ನೋಡ್ರಿ, ಒಂದ್ ಗಿಡದಾಗ ಕಾಯಿ ಹಣ್ಣ ಇತ್ತಂದ್ರ ಗಿಣಿಗೆ ಟಪಲ್ ಹಾಕೋದು ಹತ್ತಂಗಿಲ್ಲ, ಗಿಣಿ ತಾನಾಗೆ ಬಂದು ಮೂಗು ಹೊಡಿತದ.
ಹೌದು ಹೌದು.
ಏನ್ ಹಣ್ಣಾಗದ ಕಾಯಿಗೆ ಗಿಣಿ ಯಾರೇ ಟಪಲ್ ಹಾಕಿರಿ ಕಾಯಿ ಹಣ್ಣಾಗ್ಯದ ಅಂತೇಳಿ.
ಯಾರು ಹಾಕಿಲ್ಲ.
ಅದರಂತೆ ಕೊಂತೆವಾಯಿ ಭಕ್ತಿ ಹಣ್ಣಾಗಿತ್ತು. ಮಾವು ಹೇಳ್ತಾನ, ಕೊಂತೆವ್ವ ನಿನ್ನ ಭಕ್ತಿ ಹಣ್ಣಾಗ್ಯದ, ಏನು ಬೇಕು ಹೇಳ, ನಿನಗ ಬೇಡುದು ಫಲ ಕೊಡ್ತ.
ಏನತ್ತ? ಹೌದು.
ಅವಾಗ ತಾಯಿನ ಹೇಳ ಕೊಂತು ಬಾಯಿ ಹೇಳ್ತಾಳ, ಮಾವ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲಪ್ಪ, ಹನ್ನೆರಡು ವರ್ಷ ನಿನ್ನ ಭಕ್ತಿ ಮಾಡಿದ ನೀ ಯಾವಾಗ ನನಗ ಮಾತಾಡಿಸಿ ಅಂತೇಳಿ ಹಾದಿ ಕೈಲಿ ಗತ್ತಿದ ತಾನಾಗೆ ಒದಗಿ ಬತ್ತಲಿದು.
ಹಾ ಹಾ ಹೌದು ಹೌದು ಹೌದು. ಹಾ ಹಾ
ಮಾವನಂತ ಚಲವಕ್ಕೆ ಭಾವನಂತ ಉಗ್ರ ಹೆಂಡ ಸಿದ್ರೊಳಗ ಪುಂಡ ಮಗ ನೀನೇ ನನ್ನ ಹೊಟ್ಟಿಲಿ ಹುಟ್ಟಬೇಕು ಮಾವ, ಕುಡು ಫಲ ಅಂದಳು.
ಹೌದು ಹೌದು
ಅವಾಗ ಕೊಂತೆವ್ವ ನಿನ್ನ ಭಕ್ತಿಗೆ ಒಂದು ದಿನ ಕಮ್ಮದ, ನಿನ್ನ ಭಕ್ತಿಗೆ ಒಂದು ದಿನ ಕಮ್ಮದ, ನಾಳೆ ನಿಶ್ಚಿಂತದಿಂದ ಬಾ ಮಗಳ, ನಿನಗ ಫಲ ಕೊಟ್ಟೆ ಕೊಡ್ತಂತೇಳಿ ಆಶೀರ್ವಾದ ಮಾಡ್ದ.
ಹೌದು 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 ಹೌದು.
ಯಾವ ರೀತಿಯಿಂದ ಮಾವಗ ಮಾತಾಡಿಸಿ ಕೊಂತು ಬಾಯಿ ಧರ್ಮರ ಮನೆಗೆ ಹೋಗುತ್ತಾಳ.
ಮಧ್ಯರಾತ್ರಿ ಸೋಮವಾರ ಜಳಕ್ ಮಾಡ್ಯಾಗಳ ತಯ್ಯಾರ.
ಪಂಚಾಯತಿ ಹಚ್ಕೊಂಡು ಕಂಚಿನಾರುತಿ ಪಂಚಾಯತಿ ಹಚ್ಕೊಂಡು ಗುಡ್ಡಕ್ಕ ನಡೆದಾಳ ಭರ ಭರ. ಮೊಮ್ಮ್ಯಾಡ್ ಗುಡ್ಡ ಗವ್ವಾರ ಸುಳುವಿಲ್ಲ ಯಾರ್ಯಾರ. ಹನ್ನೆರಡು ವರ್ಷ ಮಾವನ ಭಕ್ತಿ ಕೊಂತೆವ ಮಾಡ್ಯಾಳ ನಿರ್ಧಾರ. ಏ ಶೇವ ಭಕ್ತಿ ಮೇಲೆ ಇಟ್ಟ ಪ್ರೀತಿ ಭಕ್ತ್ಯಾಗ ಬರಲಿಲ್ಲ ಶೇವ ಭಕ್ತಿ ಮೇಲೆ ಇಟ್ಟ ಪ್ರೀತಿ
ಕಡಲಿಲ್ಲ ಯಾವ ಕೊರತಿ, ಭಕ್ತ್ಯಾಗ ಬರಲಿಲ್ಲ ಯಾವ ಕೊರತಿ.
ಸ್ವರ್ಗೀಯಾಗ್ಯಾಳೋ ಸಣ್ಣ ಏ ಸ್ವರ್ಗೀಯಾಗ್ಯಾಳೋ ಸಣ್ಣ ತೆರೆದನು ಕಣ್ಣ ಅಂದು ಅನ್ನಪೂರ್ಣ.
ಅಂದ್ರು ಅನ್ನಪೂರ್ಣ.
ಸ್ವರ್ಗೀಯಾಗ್ಯಾಳೋ ಸಣ್ಣ ತೆರೆದಾನು ಕಣ್ಣ ಅಂದು ಅನ್ನಪೂರ್ಣ.
ತೆರೆದನು ಕಣ್ಣ ಅಂದ್ರು ಅನ್ನಪೂರ್ಣ.
ಬಾರೋ ನೀ ನನ್ನ ಪಾಯನ ಮೇಲಾಗ ಬೇಡೋ ಕೋಪ, ಯಾವತ್ತ ನಿಂದೆ ನೆನಪ
ಹಚ್ಚುವೆ ತುಪ್ಪದ ದೀಪ,
ಉರಿತೇನ ತುಪ್ಪದ ದೀಪ,
ಯಾವತ್ತು ನಿನ್ನ ನೆನಪ.
ಪೂಜೆಗೆ ಪನ್ನೀರ ಪುಷ್ಪ ಮಾವ ನಿನ್ನ ಪೂಜೆಗೆ ಪನ್ನೀರ ಪುಷ್ಪ.
ಬಾರೋ ನೀನ
ಬಾ ಬಾರೋ ನೀನ ಬಾ, ಮೇಲಾಗ ಬೇಡೋ ಗೋಪ.
ಎನ ಮೇಲಾಗ ಬ್ಯಾಡೋ ಯಾವತ್ತ ನಿಂದೆ ನೆನಪ,
ಏ ಹಚ್ಚುವೆ ತುಪ್ಪದ ದೀಪ,
ಹಚ್ಚುವೆ ತುಪ್ಪದ ದೀಪ,
ಏ ಯಾವತನಿಂದ ನೆನಪ.
ಪೂಜೆಗೆ ಪನ್ನೀರ ಪುಷ್ಪ, ಮಾವ ನಿನ್ನ ಪೂಜೆಗೆ
ಮಾವ ನಿನ್ನ ಪೂಜೆಗೆ ಪನ್ನೀರ ಪುಷ್ಪ.
ಬಾ.
ಪ್ರಗಟದ ದೇವರ ಕೊಂತೆವ್ ನೋಡ್ದಾಳ ಉಚ್ಚಾರ. ಹನ್ನೆರಡು ವರ್ಷ ಹನ್ನೆರಡು ವರ್ಷ ಭಕ್ತಿ ಮಾಡಿದ ಯಾಕ ಹೇಳವ ಎದುರ ಮಜ್ಕೂರ. ಮಾವನಂತ ಅವತಾರ ಭಾವನಂತ ಉದ್ಧಾರ. ನೀನೇ ನನ್ನ ಹೊಟ್ಟೆಲಿ ಹುಟ್ಟಿ ಬರ್ಬೇಕಂದಳ ದೇವರ.
ಮಾವ ನೀನ ನನ್ನ ಹೊಟ್ಟಿಲಿ ಹುಟ್ಟಿ ತೊಡಬೇಕಂದ
ಕನ್ನಡ ಅವತಾರ
ನನ್ನ ಭಕ್ತಿ ಮಾಡಿದಿನಿ ಅನುದಿನ ನಿನ್ನ ಭಕ್ತಿಯಾಗ
ಕಡಿಮದ ಒಂದಿನ.
ನನ್ನ ಭಕ್ತಿ ಮಾಡಿದಿನಿ ಅನುದಿನ ನಿನ್ನ ಭಕ್ತಿಯಾಗ
ಅನುದಿನ ನಿನ್ನ ಭಕ್ತ್ಯಾಗ ಕಡಿಮದ ಒಂದಿನ.
ನಾಳ ಬರ್ಬೇಕು ಮೊದಲ ಕೊಡ್ತೀನಿ ಫಲ ಮನದಾಗ ಎಳ ಕುಶಲ. ನಾಳ ಬರ್ಬೇಕು ಮೊದಲ ಕೊಡ್ತೀನಿ ಫಲ ಮನದಾಗ ಎಳ ಕುಶಲ.
ಮೊದಲ
ಬಾರೋ ನೀ ನನ್ನ ಪಾಯನ ಮೇಲಾಗ ಬೇಡೋ ಕೋಪ, ಯಾವತ್ತ ನಿಂದೆ ನೆನಪ
ಹಚ್ಚುವೆ ತುಪ್ಪದ ದೀಪ
ಹಚ್ಚುವ ತುಪ್ಪದ ದೀಪ.
ಯಾವತ್ತ ನಿಂದೆ ನೆನಪ.
ಪೂಜೆಗೆ ಬನ್ನೀರ ಪುಷ್ಪ ಮಾವ ನಿನ್ನ ಪೂಜೆಗೆ ಬನ್ನೀರ ಪುಷ್ಪ.
ಬಾರೋ
ಬಾರೋ ನೀ ನನ್ನ ಬಾರೋ ನೀ ನನ್ನ ಎನ ಮೇಲೆ ಬೇಡ ಕೋಪ.
ಯಾವತ್ತ ನಿಂದೆ ನೆನಪ
ಏ ಹಚ್ಚುವೆ ತುಪ್ಪದ ದೀಪ,
ಹಚ್ಚುವೆ ತುಪ್ಪದ ದೀಪ.
ಏ ಯಾವತನಿಂದ ನಾನಪ.
ಪೂಜೆಗೆ ಬನ್ನೀರ ಪುಷ್ಪ ಮಾವನಿಂದ ಪೂಜೆಗೆ ಬನ್ನೀರ ಬಾ.
ಪುಷ್ಪ ಮಾವ ನಿನ್ನ ಪೂಜೆಗೆ ಬನ್ನೀರ ಪುಷ್ಪ.
ಎಷ್ಟ ತೆಳಲಿ ವಿಸ್ತಾರ ಕೇಳವ್ರಿಗೆಲ್ಲ ಬ್ಯಾಸರ. ಕರ್ನಾಟ ಮಾರಾಟ ನಿಶೆನೆಚ್ಚ ಮೆರಿತದ ಮನಮಿ ಮದಗುಣನ ಮೋಟಾರ.
ಮುದುಕಪ್ಪ ಮಾಸ್ತರ, ಮದಗೊಂಡ ಮುತ್ಯನ ಮೋಟಾರ ಜೀಪ್ ಗಾಡಿ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ನಿಶಾಣಿ ಹಚ್ಚಿ ಮೆರೀತು.
ಹೌದು ಹೌದು
ನಮ್ಮ ಜೀಪ್ ಗಾಡಿ ಕಂಟ್ಯಾಗ ನಿಂದ್ರ ಯಾಳಿ ಬತ್ತು.
ಹೌದು,
ಅವ್ರದೇ ಬ್ಯಾರೆ, ನಮ್ಮದೇ ಬ್ಯಾರೆ.
ನಮ್ಮದೇ ಬ್ಯಾರೆ.
ಹೋಯ್ತೇನ್ರಿ ಹೋಯ್ತೇನ್ರಿ ಗಾಡಿ?
ಹೌದು ಹೌದೌದು. ಹಾ ಹಾ.
ಹೇ ಇನ್ನ ಹೋಗಿಲ್ಲ ಹಿಂದ ಅದು.
ಇದು ನಮ್ಮ ಗಾಡಿದ ಲೆಕ್ಕ.
ಹೌದು ಹೌದು
ಅದಕ್ಕೆ ಎಡಬೀಡದೆ ನಮ್ಮ ಗಾಡಿ ತಿರುಗಬೇಕಂದ್ರೆ ಟೈಮಿಗೆ ಊರಿಗೆ ಬರಬೇಕು.
ಹೌದು ಹೌದು
ಹತ್ತರ ಒಳಗೆ ಊರಾಗಿದ್ದ ಹತ್ತಕ್ಕೆ ದಿಮ್ಮ ಬಡದ್ರೆ ಏನಾರ ನಮ್ಮ ಗಾಡಿ ಹಗಲಿರುಳು ತಿರುಗುತ್ತದ, ಇಲ್ಲಾಂದ್ರೆ ಒಂದಿನ ಬಂದಾಗತ್ತದ.
ಹೌದು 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 ಹೌದು.
ಯಾವ ರೀತಿಯಿಂದ
ಎಷ್ಟಂತ ಹೇಳಲಿ ವಿಸ್ತಾರ, ಕೇಳವ್ರಿಗೆಲ್ಲ ಬ್ಯಾಸರ. ಭೀಮ ಹೊಳಿ ಕೃಷ್ಣ ಹೊಳಿ ತುಂಬಿ ಹರಿದ ಮಾಪುರ.
ಅಂದ್ರ ಕವಿಗಾರ, ಮೇಳ ಮಾಡ್ಯಾರ ಸಾವಿರಾರ. ಕರ್ನಾಟಕ ಮಾರಾಟ ನಿಜ ನೆಜ ಮೆರಿತದ ಮನಿಮಿ ಮದಗೊಡನ ಮೋಟಾರ.
ಮೋಟಾರ.
ಏ ಮಾಡ್ರಪ್ಪ ಗುರು ಶಿಷ್ಯರ್ ವರ್ಣನ ಬೆಟ್ಟ ನಡೀರಿ ನಿಮ್ಮ.
ವರ್ಣನ ನಿಮ್ಮ ಅಭಿಮಾನ.
ಮಾಡ್ರಪ್ಪ ಗುರು ಶಿಷ್ಯರ್ ವರ್ಣನ
ಬಿಟ್ಟ ನಡಿರ ನಿಮ್ಮ ಅಭಿಮಾನ.
ಮಾಡ್ರಪ್ಪ ಸಂಘ ಬಿಟ್ಟಾದ ಮಂಗ ಗುರು ಮಾಡ್ಕೊಂಡ್ ಕಟ್ಗೋರೋ ಲಿಂಗ. ಮಾಡ್ರಪ್ಪ ಸಂಘ ಬಿಟ್ಟಾದಿ ಮಂಗ ಗುರು ಮಾಡ್ಕೊಂಡ್ ಕಟ್ಗೋರೋ ಲಿಂಗ. ಬಾರೋ ನೀ ನನ್ನ ಪಾಯನ ಮೇಲೆ ಬೇಡೋ ಕೋಪ,
ಎನ ಮೇಲೆ ಬ್ಯಾಡೋ ಕೋಪ,
ಯಾವತ್ತ ನಿಂದೆ ನೆನಪ ಹಚ್ಚುವೆ ತುಪ್ಪದ ದೀಪ, ಉರಿತೇನ ತುಪ್ಪದ ದೀಪ.
ನೆನಪ ಹಚ್ಚುವೆ ತುಪ್ಪದ ದೀಪ, ಯಾವತ್ತ ನಿಂದೆ ನೆನಪ.
ಪೂಜೆಗೆ ಪನ್ನೀರ ಪುಷ್ಪ ಮಾವ ನಿನ್ನ ಪೂಜೆಗೆ ಪನ್ನೀರ ಪುಷ್ಪ.
ಬಾರೋ ನೀ ನೆನಪ, ಬಾರೋ ನೀ ನೆನಪ, ಎನ ಮೇಲೆ ಬ್ಯಾಡೋ ಕೋಪ,
ಬಾರೋ ನೆನಪ, ಎನ ಮೇಲೆ ಬ್ಯಾಡೋ ಕೋಪ.
ಯಾವತ್ತ ನಿಂದೆ ನೆನಪ.
ಏ ಹಚ್ಚುವೆ ತುಪ್ಪದ ದೀಪ,
ಹಚ್ಚುವೆ ತುಪ್ಪದ ದೀಪ,
ಏ ಯಾವತ ನಿಂದೆ ನೆನಪ.
ಪೂಜೆಗೆ ಪನ್ನೀರ ಪುಷ್ಪ, ಮಾವ ನಿನ್ನ
ಪುಷ್ಪ ದೇವ ನಿನ್ನ ಪೂಜೆಗೆ ಪನ್ನೀರ ಪುಷ್ಪ.
ಪುಷ್ಪ.
ಬಾರೋ ನೀ ನನ್ನ ಬಾರೋ ನೀ ನನ್ನ ಪಾಯನ ಮೇಲ್
ಎನ ಮೇಲೆ ಬ್ಯಾಡೋ ಕೋಪ,
ಏ ಯಾವತ್ತ ನಿಂದೆ ನೆನಪ ಹಚ್ಚುವೆ ತುಪ್ಪದ ಉರಿತೇನ ತುಪ್ಪದ ದೀಪ.
ಹಚ್ಚುವೆ ತುಪ್ಪದ ದೀಪ, ಯಾವತ್ತ ನಿಂದೆ ನೆನಪ.
ಪೂಜೆಗೆ ಪನ್ನೀರ ಪುಷ್ಪ ಮಂದನ ಮಾವ ಪೂಜೆಗೆ ಪನ್ನೀರ ಪುಷ್ಪ.
ಬಾರೋ ನೀ ನೆನಪ, ಬಾರೋ ನೀ ನೆನಪ, ಎನ ಮೇಲೆ ಆ ಯಾವತ್ತ ನಿಂದೆ ನೆನಪ.
ಬಾರೋ ನೆನಪ, ಎನ ಮೇಲೆ ಬೇಡ ಕೋಪ. ಏನ ಏ ಹಚ್ಚುವೆ ತುಪ್ಪದ ದೀಪ,
ಹಚ್ಚುವೆ ಹಚ್ಚುವೆ ತುಪ್ಪದ ದೀಪ,
ಏ ಯಾವತ ನಿಂದ ನೆನಪ.
ಪೂಜೆಗೆ ಪನ್ನೀರ ಪುಷ್ಪ, ಮಾವ ನಿನ್ನ ಪೂಜೆಗೆ ಪನ್ನೀರ ಪುಷ್ಪ.
ಮಾವ ನಿನ್ನ ಪೂಜೆಗೆ ಪನ್ನೀರ
ಪುಷ್ಪ.
ಆ ಆ.